ಶುಭೋದಯ, ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನನ್ನ ಮೊಬೈಲ್ ಕೆಟ್ಟು ಹೋಗಿತ್ತು, ಹಾಗಾಗಿ ನಿನ್ನೆ ಕಥೆಯನ್ನು ಅಪ್ಲೋಡ್ ಮಾಡಿಲ್ಲ. ಇವತ್ತು ಮತ್ತೆ ಕಥೆಯನ್ನು ಮುಂದುವರಿಸೋಣ. ಪೆರೋ ಜೊತೆಗೆ ಮೆನೆಪ್ಟಾನ ಭೇಟಿ ಆಗತ್ತೆ. ಇವರನ್ನ ಅವನು ಕ್ಷಮಿಸಿದಾನೆ ಅನ್ನೋ ಹಾಗೆ ಅಮಾತ್ಯ ಮಾತಾಡ್ತಾನೆ. ಅಂದರೆ ಮೆನೆಪ್ಟ ದಂಗೆ ಎದ್ದಿರ್ತಾನೆ ಅಲ್ಲಿಯ ವ್ಯವಸ್ಥೆ ಬಗ್ಗೆ. ಏಕೆಂದರೆ ತೆರಿಗೆಯ ಅಧಿಕಾರಿಗಳು ಇವರಿಗೆ ಬಲವಂತವಾಗಿ ತೆರಿಗೆಯನ್ನು ವಸೂಲಿ ಮಾಡಿ ಹಿಂಸೆನೂ ಕೊಡ್ತಾ ಇರ್ತಾರೆ. ಅದನ್ನೆಲ್ಲವನ್ನು ವಿರೋಧಿಸಿ ಮೆನೆಪ್ಟ ನಿಂತಿರ್ತಾನೆ. ಇದೆಲ್ಲ ಪೇರೋಗೂ ಕೂಡ ಗೊತ್ತಾಗುತ್ತೆ. ಆದರೆ ಇವನನ್ನು ಅವನು ಒಲಿಸ್ಕೊಂಡ್ಲೇಬೇಕು. ಏಕೆಂತಂದ್ರೆ ಒಬ್ಬ ದಂಗೆ ಎದ್ದ ಅಂದ್ರೆ ಮತ್ತೊಬ್ಬ ಮಗದೊಬ್ಬ ಎಲ್ಲರೂ ಹೀಗೆ ದಂಗೆ ಹೇಳ್ತಾ ಹೋದ್ರೆ ಅವನ ಒಂದು ಸ್ಥಾನಕ್ಕೆ ಚ್ಯುತಿ ಬರಬಹುದು ಅನ್ನೋ ಒಂದು ಮುಂದಿನ ಯೋಚನೆ, ಅಂದ್ರೆ ಮುಂದಾಲೋಚನೆ ಅಥವಾ ದೂರಾಲೋಚನೆ ಪೆರೋಗೆ ಇರುತ್ತೆ. ಹಾಗಾಗಿ ಅವನು ಪರವಾಗಿಲ್ಲ, ನಾವು ಎಲ್ಲರನ್ನು ಕ್ಷಮಿಸ್ತೀವಿ ಅನ್ನೋ ಹಾಗೆ ಮಾತಾಡ್ತಾನೆ. ಅವನ ಒಂದು ಮಾತು ಮಾತು ಅಂದ್ರೆ ಮಾತಾಡಲ್ಲ, ಅವನ ಇಂಗಿತವನ್ನ ಅಮಾತ್ಯ ಹೇಳ್ತಾನೆ. ಆನಂತರ ಈ ಯಾರಾದ್ರೂ ಜನರು ಹೊಣೆಗೆಟ್ಟು ವರ್ತಿಸಿದ್ರೆ ಅಥವಾ ಯಾರಾದ್ರೂ ಅಧಿಕಾರಿ ಹೊಣೆಗೆಟ್ಟು ವರ್ತಿಸಿದ್ರೆ ಅವರನ್ನ ದಂಡನೆಗೆ ಗುರಿ ಮಾಡ್ತೀವಿ ಅಂತ ಕೂಡ ಅಮಾತ್ಯ ಹೇಳಿರ್ತಾನೆ. ಆಗ ಮೆನೆಪ್ಟ ಮನಸ್ಸಲ್ಲಿ ಅನ್ಕೊಳ್ತಾನೆ, ಯಾರೇ ಮಾಡ್ಲಿ ಅಂತ ಹೇಳ್ತಾ ಇದ್ದಾರಲ್ಲ, ಅಂದ್ರೆ ಮಹಾ ಅರ್ಚಕನೇ ಒಂದ್ ವೇಳೆ ತಪ್ಪು ಮಾಡಿದ್ರೆ, ಜೊತೆಗೆ ಇವಾಗ ನಮ್ಮ ಜೊತೆಗೆಲ್ಲ ಅನುಚಿತವಾಗಿ ವರ್ತನೆ ಮಾಡಿದವನು ಟೆಹುಟಿ, ಕಂದಾಯದ ಅಧಿಕಾರಿ, ಅವನಿಗೂ ಇವ್ರು ನಿಜವಾಗ್ಲೂ ಶಿಕ್ಷೆ ಕೊಡ್ತಾರಾ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಆದ್ರೆ ಏನನ್ನು ಹೇಳಲ್ಲ, ಅರ್ಥ ಆಯ್ತು ಅನ್ನೋ ಹಾಗೆ ಮೆನೆಪ್ಟ ಅಲ್ಲಿಂದ ಹೊರಡಕ್ ಸಿದ್ಧ ಆಗ್ತಾನೆ. ಇನ್ನು ಕಿರೀಟ ಮಿಸ್ಕತ್ತೆ. ಕಿರೀಟ ಅಂತಂದ್ರೆ ಇಲ್ಲಿ ದೊರೆ ತಲೆ ಅಲ್ಲಾಡಿಸ್ತಾನೆ, ಆಯ್ತು ಅಂತ, ಅಂದ್ರೆ ನೀವಿನ್ನ ಹೋಗಬಹುದು ಅಂತ ಹೇಳ್ಬಿಟ್ಟು. ಮಹಾಪ್ರಭುಗಳು ಸಂತೃಪ್ತರಾಗಿದ್ದಾರೆ, ನೀವು ಅತಿಥಿ ಗೃಹಕ್ಕೆ ವಾಪಸ್ ಹೋಗಬಹುದು ಅಂತ ಅಮಾತ್ಯ ಹೇಳ್ತಾನೆ. ಮೆನೆಪ್ಟ ಎದ್ದೇಳ್ತಾನೆ. ಪೆರೋನನ್ನು ಅಮಾತ್ಯನನ್ನು ನೋಡಿ ನಸುನಗೆಯಿಂದ ವೇದಿಕೆಗೆ ನಮಸ್ತಾನೆ. ಸೆನೆಪ್ ಇವನ ಕಿವಿ ಹತ್ರಕ್ಕೆ ಬಂದು ನುಡಿತಾನೆ, ಪೆರೋಗೆ ಬೆನ್ನು ಹಾಕಬೇಡಿ ಅಂತ. ಸರಿ, ಅಂದ್ರೆ ಇದೆಲ್ಲ ಒಂದು ಆಚರಣೆ ನಮ್ಮಲ್ಲೂ ಕೂಡ ಇದೆ. ದೇವರಿಗೆ ಅಥವಾ ಹಿರಿಯರಿಗೆ ಬೆನ್ನು ಹಾಕಬಾರ್ದು ಅಂತ ಒಂದು ಸಂಪ್ರದಾಯನೂ ಇದೆ. ಅದೇ ತರ ಮೆನೆಪ್ಟ ಕೂಡ ಅಲ್ಲಿ ತನ್ನ ನೀಳ ದೇಹವನ್ನ ಗಂಭೀರವಾಗಿ ಚಾಚಿಕೊಂಡು ಹಿಮ್ಮುಖವಾಗಿ ಚಲಿಸ್ತಾನೆ. ಬಾಗಿಲ ಹತ್ರಕ್ಕೆ ಹೋದ್ಮೇಲೆ ಬಟಾ ಬೆಕ್ ಔಟ್ ಅವರು ಅವನನ್ನ ಸುತ್ತುವರೆದು ಕರ್ಕೊಂಡು ಹೋಗ್ತಾರೆ. ಮುಂದೆ ನಾಯಕ ಹೊಸ್ತಿಲು ದಾಟ್ತಿದ್ದ ಹಾಗೇನೆ ಪೆರೋ ಅಮಾತ್ಯನಿಗೆ ಹೇಳ್ತಾನೆ, ನೀರಾನೆ ಪ್ರಾಂತ್ಯ ಮೆಂಫಿಸ್ಸಿಂದ ಏನು ಸಿಡಿದು ಹೋಗಿಲ್ಲ, ಮೆಂಫಿಸ್ ತಾನೇ ಈ ಪ್ರಾಂತ್ಯದಿಂದ ದೂರ ಆಗಿದೆ ಅನ್ನಿಸ್ತಿದೆ ಅಂತೇಳಿ ಹೇಳ್ತಾನೆ. ಇನ್ನು ಈ ಪೆರೋ ಪೇಪಿಯ ತಂದೆಯ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದಿರುತ್ತೆ ಆ ಮೆಂಫಿಸ್ನಲ್ಲಿದ್ದಂತಹ ಒಂದು ನಗರದ ಉದ್ಯಾನ, ಅಂದ್ರೆ ಒಂದು ಪಾರ್ಕ್ ಅದು. ಶ್ರೀಮಂತರಿಗೆ ಅವರ ಅಂಗಳಗಳಲ್ಲಿ ತಾವರೆ ಕೊಳಗಳು, ಹೂವಿನ ಕೊಳಗಳು ಎಲ್ಲನೂ ಇರುತ್ತೆ, ಹೂವಿನ ಗಿಡಗಳು ಎಲ್ಲನೂ ಇರುತ್ತೆ.
ಸಾಮಾನ್ಯ ಪ್ರಜೆಗಳು ಬಿಡುವಿನ ವೇಳೆಯಲ್ಲಿ ಬಂದು ವಿಹಾರ ಮಾಡಲಿ ಅಂತ ಹೇಳ್ಬಿಟ್ಟು ಆ ಉದ್ದೇಶಕ್ಕೋಸ್ಕರ ನಗರದಲ್ಲಿ ಒಂದು ಉದ್ಯಾನವನವನ್ನ ನಿರ್ಮಾಣ ಮಾಡಿರ್ತಾರೆ. ಮೊದಲು ಹೊಸದು ಅನ್ನೋ ಆಕರ್ಷಣೆ, ಜನಗಳು ತುಂಬ ಬರ್ತಾ ಇರ್ತಾರೆ. ಕಾಲ ಕಳೀತಾ ಕಳೀತಾ ಅಲ್ಲಿ ಯಾರು ಬರೋದಿಲ್ಲ. ಅದೊಂದು ಜನ ಸಂಚರಿಸಕ್ಕೆ, ಹಾದು ಹೋಗೋಕ್ಕೆ ಒಂದು ಸ್ಥಳ ಮಾತ್ರ ಆಗಿ ಬದಲಾಗಿರುತ್ತೆ. ಆ ನಂತರ ಕೆಲವು ವರ್ಷಗಳ ನಂತರ ನೂತನ ಪೆರೋ ಈ ಒಂದು ಉದ್ಯಾನದ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಾನೆ. ಉದ್ಯಾನದ ಮಧ್ಯದಲ್ಲಿದ್ದಂತಹ ಒಂದು ಕೊಳದಲ್ಲಿ ಒಂದು ಮೊಸಳೆಯನ್ನ ಸಾಕ್ತಾರೆ. ಅದರ ಮೂತಿಗೆ ಆಭರಣಗಳನ್ನು ಕೂಡ ಚುಚ್ಚಿ ಅದಕ್ಕೆ ಅಲಂಕರಣ ಮಾಡ್ತಾರೆ. ಹಾಗಾಗಿ ಅದು ದೈವ ಸಮಾನ ಅಂತ ಹೇಳ್ಬಿಟ್ಟು ಅಲ್ಲಿಯ ಜನ ಅದಕ್ಕೆ ಪೂಜೆ ಮಾಡಲಿಕ್ಕೆ, ಆಹಾರ ಕೊಡೋಕ್ಕೋಸ್ಕರ ಅಲ್ಲಿಗೆ ಬರ್ತಿರ್ತಾರೆ. ಇನ್ನು ಕೆಲವಾರು ಜನರು ಅಲ್ಲಿದ್ದ ಅಂದವಾದ ಹೂವುಗಳನ್ನ ಕೀಳಕ್ಕೂ ಕೂಡ ಬರ್ತಾ ಇರ್ತಾರೆ. ಅವರನ್ನ ಗದರಿಸಿ ಓಡಿಸೋದೇನೆ ಕಾವಲು ಭಟರ ಕೆಲಸ ಆಗಿರುತ್ತೆ. ಊರಿನಲ್ಲಿ ರಾಜಗೃಹದ ಸುತ್ತ ಉದ್ಯಾನವನ್ನ ನೇಮಿಸ್ ಈ ನಮ್ಮ ಮೆನಪ್ಟ ರಾಜಧಾನಿಯ ವಿಹಾರದ ಸಾರಿ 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 ಊರಿನಲ್ಲಿ ತನ್ನ ಊರಲ್ಲಿ ರಾಜಗೃಹದ ಸುತ್ತಲೂ ಉದ್ಯಾನವನ್ನ ಮೆನಪ್ಟ ನಿರ್ಮಿಸಿರ್ತಾನೆ. ಅದು ಹೇಗಿದೆ, ಇಲ್ಲಿದು ಹೇಗಿದೆ ನೋಡಬೇಕು, ತಾವು ಇಲ್ಲಿ ಇದನ್ನ ನೋಡಿಕೊಂಡು ಏನಾದರೂ ಸುಧಾರಣೆ ಮಾಡಬಹುದು ಅಂತ ಹೇಳ್ಬಿಟ್ಟು ಮೆನಪ್ಟ ಇಲ್ಲಿಯ ವಿಹಾರದ ಉದ್ಯಾನವನ್ನ ನೋಡ್ಲಿಕ್ಕೆ ಅಂತ ಬರ್ತಾನೆ. ಪೆರೋನನ್ನ ನೋಡಿದ ಎರಡು ದಿನದ ಅನಂತರ ಬೆಳಗ್ಗೆ ಅಂಬಿಗರನ್ನು ಒಳಗೊಂಡು ತನ್ನ ಪರಿವಾರದ ಜೊತೆಗೆ ಈ ಮೆನೆಪ್ಟ ಅರಮನೆಯ ಆವರಣದಿಂದ ಹೊರಗಡೆ ಬರ್ತಾನೆ. ಭಟ ಹಿಂದೆ ಯಾವತ್ತೋ ಒಂದ್ಸಲ ಅಂಬಿಗರ ಜೊತೆಗೆ ಇದೇ ಉದ್ಯಾನವನದ ಕಡೆಗೆ ಬಂದಿರ್ತಾನೆ. ಹಾಗಾಗಿ ದಾರಿ ಅವನಿಗೆ ಗೊತ್ತಿದೆ ಅಂತ ಎಲ್ಲರೂ ಅನ್ಕೊಳ್ತಾರೆ. ಆದ್ರೆ ಆ ದಿನ ಅಂದ್ರೆ ಹಿಂದೆ ಅವನು ಬಂದಾಗ ಒಂದ್ಸಲ ಅವನು ತುಂಬಾ ಕುಡಿದ್ಬಿಟ್ಟು ಅಮಲೇರಿರುತ್ತೆ. ಹಾಗಾಗಿ ಅವನಿಗೆ ದಾರಿಯ ಯಾವ ನೆನಪು ಕೂಡ ಇವಾಗ ಬರೋದಿಲ್ಲ. ಸರಿ, ಅವರಿವ್ರನ್ನ ಕೇಳ್ಕೊಂಡು ಆ ನಗರದ ಉದ್ಯಾನಕ್ಕೆ ತಲುಪ್ತಾರೆ. ಉದ್ಯಾನ ವಿಶಾಲವಾಗಿರುತ್ತೆ, ಅಲ್ಲಿ ಬಗೆ ಬಗೆಯ ಮರಗಳಿರುತ್ತೆ, ಗಿಡ ಬಳ್ಳಿಗಳಿರುತ್ತೆ. ಆದ್ರೆ ಅದಕ್ಕೆ ಸರಿಯಾಗಿ ಕಳೆನೂ ಹೇರಳವಾಗಿರುತ್ತೆ, ಮುಳ್ಳು ಪೊದೆಗಳು ಬೆಳ್ಕೊಂಡಿರುತ್ತೆ, ನೀರು ಹಾಯಿಸುವಂತಹ ಕಾಲು ವ್ಯವಸ್ಥೆ ಕೂಡ ಕೆಟ್ಟು ಹೋಗಿರುತ್ತೆ, ಕಾಲುದಾರಿಗಳು ಚೊಕಟ ಇರೋದಿಲ್ಲ. ಭಟ ಇದನ್ನೆಲ್ಲ ನೋಡ್ತಾನೆ. ಅಯ್ಯೋ, ನಮ್ಮ ಊರಿನ ಉದ್ಯಾನವನ ಎಷ್ಟೊಂದು ಚೆನ್ನಾಗಿದೆ, ನಮ್ಮ ಸೆಬೆಕ್ಕು ಮಾವ ಅದನ್ನೆಲ್ಲ ಎಷ್ಟು ಚೆನ್ನಾಗಿಟ್ಟಿದ್ದಾರೆ, ಇದನ್ನ ನೋಡ್ಬಿಟ್ರೆ ಅವರು ಏ ತೂ ಇಸಿ ಅಂತಾರೆ ಅಂತ ಅಂತಾನೆ. ಮೆನಪ್ಟನ ನಗ್ತಾನವನು, ಹೌದು, ದೇಶದ ಸ್ಥಿತಿನೇ ಈ ಉದ್ಯಾನಕ್ಕೂ ಬಂದಿದೆ ಅಂತೇಳಿ ಹೇಳ್ತಾನೆ. ಅಂದ್ರೆ ಅರ್ಚಕರು ಮತ್ತು ಅಮಾತ್ಯರ ಆಡಳಿತ ಪೆರೋನನ್ನ ಹಿಂದಕ್ಕೆ ನಿಧಾನವಾಗಿ ತಳ್ತಾ ಇರುತ್ತೆ. ಅವರು ಹೇಳಿದ್ದೆ ವಾಕ್ಯ ಅನ್ನೋ ಹಾಗೆ ನಿಧಾನವಾಗಿ ಈ ಉದ್ಯಾನಕ್ಕೆ ಏನು ಸ್ಥಿತಿ ಬಂದಿದೆಯೋ ದೇಶಕ್ಕೂ ಕೂಡ ಅದೇ ಸ್ಥಿತಿನೂ ಇರುತ್ತೆ. ಅಂದ್ರೆ ಒಂದು ರೀತಿಯ ಅರಾಜಕತೆ ನಿಧಾನವಾಗಿ ಅಲ್ಲೆಲ್ಲ ಕಾಲಿಡ್ತಾ ಇರುತ್ತೆ.
ಜನರು ಇರೋದಿಲ್ಲ ಆ ಪಾರ್ಕ್ನಲ್ಲಿ, ಅಂದ್ರೆ ಆ ಉದ್ಯಾನದಲ್ಲಿ. ರಾತ್ರಿ ಅಲ್ಲೇ ಮರಗಳ ಕೆಳಗಡೆ ಮಲ್ಕೊಂಡಿದ್ದ ಕೆಲವರು ವಸತಿಹೀನ ಪಟ್ಟಣಿಗರು ಇರ್ತಾರೆ. ಅಂದ್ರೆ ಮನೆ ಇಲ್ಲದೆ ಇರುವಂಥವ್ರು ಕೂಡ ಬಂದು ಈ ಪಾರ್ಕಲ್ಲಿ ಮಲ್ಕೊಳ್ತಾ ಇರ್ತಾರೆ. ಅಯ್ಯೋ, ಸೂರ್ಯನ ಕಿರಣ ಚುಚ್ತಾ ಇದೆಯಲ್ಲಪ್ಪ, ಇನ್ನು ಹೇಳ್ಬೇಕಲ್ಲಪ್ಪ ಅಂತ ಚಡಪಡಿಸ್ಕೊಂಡು ನಿಧಾನವಾಗಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆನೆ ಮೆನಪ್ಟ ಆ ಉದ್ಯಾನದ ಹತ್ರಕ್ಕೆ ಬಂದಿರ್ತಾನೆ. ಹಳ್ಳಿಗಳಿಂದ ಬಂದಂತಹ ಒಂದೆರಡು ಕುಟುಂಬಗಳು ಕೊಳದ ಹತ್ರನೇ ಬುತ್ತಿ ಊಟವನ್ನ ಮಾಡ್ತಾ ಕೂತಿರುತ್ತೆ. ಮೊಸಳೆಗೆ ಆಹಾರವನ್ನ ಕೊಡಬೇಕು ಅನ್ನೋ ಒಂದು ಅಪೇಕ್ಷೆ ಅವ್ರಿಗೆ ಇರುತ್ತೆ. ಆದ್ರೆ ಈ ಮೊಸಳೆ ದೇವತೆ ಕೊಳದ ನಡುವೆ ಇದ್ದಂತಹ ಬಂಡೆಯ ಅಂಚಿಗೆ ತೆವಳಿ ಅಲ್ಲಿ ಎಳೆ ಬಿಸಿಲನ್ನ ಕಾಯಿಸ್ಕೊಂತ ನಿದ್ದೆ ಮಾಡ್ತಾ ಇರುತ್ತೆ. ಯಾವುದರ ಗಮನನೂ ಅದಕ್ಕೆ ಇರೋದಿಲ್ಲ. ಸ್ವಲ್ಪ ಹೊತ್ತು ಕಾಲ ಕಳ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದಂತಹ ಮೆನೆಪ್ಟ ಮತ್ತು ಅವನ ಸಂಗಡಿಗರು ಈ ಉದ್ಯಾನದ ಅಂಚಿನಲ್ಲಿದ್ದ ತಾಳೆ ಮರಗಳ ಒಂದು ಗುಂಪಿನ ಕಡೆಗೆ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಅದನ್ನ ಸಮೀಪಿಸ್ತಾ ಇದ್ದ ಹಾಗೆ ಹಿಂದಿನಿಂದ ಒಂದು ಧ್ವನಿ ಕೇಳುತ್ತೆ, ಅಣ್ಣ, ಓ ಅಣ್ಣ ಅಂತ. ಆ ಕರೆ ನಿಧಾನವಾಗಿ ಹತ್ರ ಬರ್ತಿರುತ್ತೆ. ನಡೀತಾ ಇದ್ದ ಇವರೆಲ್ಲರೂ ನಿಂತ್ಕೊಳ್ತಾರೆ, ತಿರುಗಿ ನೋಡ್ತಾರೆ. ನೋಡಿದ್ರೆ ಅಲ್ಲಿ ಮೆನ್ನ ಬರ್ತಾ ಇರ್ತಾನೆ. ಮೆನ್ನ ಕೇಳ್ತಾನೆ, ಹೇಗ್ ತಪ್ಪಿಸ್ಕೊಂಡ್ ಬಂದ್ರಿ ನೀವು ಅಂತ. ಆಗ ಭಟ ಮರುಪ್ರಶ್ನೆ ಹಾಕ್ತಾನೆ, ಹ್ಯಾಗ್ ತಪ್ಪಿಸ್ಕೊಂಡ್ ಬಂದ್ರಿ ಅಂತ ನೀವೆಲ್ಲ ಕೇಳೋದು, ನಾವು ನಿಮ್ಮನ್ ಕೇಳ್ತೀವಿ, ನೀವ್ ಹೇಗ್ ತಪ್ಪಿಸ್ಕೊಂಡ್ ಬಂದ್ರಿ ಅಂತ ಕೇಳಿದಾಗ, ಆ ಚೆನ್ನಾಗಿ ಕೇಳ್ದೆ ನೀನು, ಉತ್ತರ ಹೇಳ್ತೀನಿ ನೋಡು. ಏಳು ದಿನಕ್ಕೊಂದ್ಸತಿ ಅರಮನೆಯ ಅರ್ಚಕ ಇನೇನಿ ಇದ್ದಾನಲ್ಲ, ಅವನು ಮಹಾಮಂದಿರಕ್ಕೆ ಹೋಗ್ತಾನೆ. ಅಲ್ಲಿ ಮಹಾ ಅರ್ಚಕರು ಇದ್ರೆ ಅವರ ಭೇಟಿಗೆ, ಅದಿಲ್ಲ ಅಂತಂದ್ರೆ ಅರಮನೆ ಸುದ್ದಿನ ಅವ್ರಿಗೆ ತಿಳಿಸೋ ಏರ್ಪಾಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಅವರಲ್ಲಿ ಹೋಗಿರ್ತಾರೆ. ಅಂತ ದಿವ್ಸನೇ ನಾನು ಇಲ್ಲಿ ಅಲ್ಲಿ ಸುತ್ತಾಡ್ಕೊಂಡಿರ್ತೀನಿ. ಮೊದಲ ಸಲ ಹಿಂಗೆ ಸುತ್ತಾಡ್ತೀನಿ ಅಂತ ಗೊತ್ತಾದಾಗ ಇನಾನಿ ಕೂಗಾಡ್ಬಿಟ್ರು. ಆಮೇಲೆ ಏನು ಗಲಾಟೆನೂ ಇಲ್ಲ, ಅವ್ರ ಪಾಡ್ಗವ್ರು ಸುಮ್ಮನೆ ಇರ್ತಾರೆ, ಎಲ್ಲಾದ್ರೂ ಹಾಳಾಗಿ ಹೋಗ್ಲಿ ಅಂತ ನನ್ನ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಓ ನೀವು ರಾಜ ಅತಿಥಿಗಳು ಸ್ವತಂತ್ರರಲ್ವಾ, ಹಾಗಾಗಿ ನೀವು ಇಲ್ಲಿಗೆ ಬಂದಿದ್ದೀರಾ ಅನ್ಸುತ್ತೆ, ಆದ್ರೂ ಕೂಡ ನೀವು ಹುಷಾರಾಗಿರ್ಬೇಕಪ್ಪ, ಅರಮನೆಯಿಂದ ಅಂಗರಕ್ಷಣೆಗೆ ಅಂತ ಯಾರು ಬಂದಿಲ್ವಾ, ನೀವು ಯಾರಿಗೂ ಹೇಳ್ದೆ ಕೇಳ್ದೆ ಹೊರಟ್ರ ಹೇಗೆ? ಇವ್ರು ಯಾರಿವ್ರು? ತೋಳುಗಳು ಮತ್ತು ಮಾಂಸಖಂಡ ನೋಡಿದ್ರೆ ಇವರು ಅಂಬಿಗರಿರ್ಬೇಕು ಅನ್ಸುತ್ತೆ, ಹೌದಾ ಅಂತ ಹೇಳ್ಬಿಟ್ಟು ಜೊತೆಯಲ್ಲಿದ್ದ ಪಟ ಮತ್ತು ಅವನ ಸಂಗಡಿಗರನ್ನ ನೋಡಿ ಮೆನ ಮೆನ್ನ ಕೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಬನ್ನಿ ಮೆನ್ನ, ಆ ಮರದ ಹತ್ರ ಕೂತ್ಕೊಳ್ಳೋಣ ಅಂತ ಅಂದಾಗ, ಆಯ್ತು ಆಯ್ತು ಬನ್ನಿ ಅಂತೇಳಿ ಹೇಳ್ತಾನೆ. ಭಟ ಸ್ವಲ್ಪ ನಿಧಾನಿಸ್ತಾನೆ. ಮೆನ್ನನ ಹಿಂದ್ಗಡೆಯಿಂದ ಅವನು ಬರಕ್ ಶುರು ಮಾಡ್ತಾನೆ. ಆಗ ಅವನಿಗೆ ಹಿಂದೆ ನಡೆದಿದ್ದ ಕತೆ ಎಲ್ಲ ನೆನಪಾಗುತ್ತೆ, ಗೊತ್ತಿರುತ್ತೆ ಅವನಿಗೆ. ಬೆನ್ನಿನ ಮೇಲೆ ಇನ್ನೂ ಗುರ್ತಿದ್ಯಲ್ವಾ, ಅದು ಕಾದ ಕಬ್ಬಿಣದ ಸಲಾಕೆಯಿಂದ ಹಾಕಿದ್ದು, ಆವತ್ತು ಕತ್ಲಲ್ಲಿ ನಮಗ್ ಕಾಣಿಸಿರ್ಲಿಲ್ಲ ಅಂತ ಹೇಳಿದಾಗ ಮೆನ್ನ ನಗ್ತಾನೆ. ಅಯ್ಯೋ ಅದಾ, ಇನ್ನೇನು ಹೇಳಿದ್ರ ಆ ಕಥೆನ?
ಪೆರೋ ತಾನು ಸೆರೆ ಹಿಡಿದವ್ರಿಗೆ ಕಾದ ತಾಮ್ರದ ತುಂಡಿನಿಂದ ಮುದ್ರೆ ಒತ್ತುತ್ತಾರೆ. ಮಹಾ ಅರ್ಚಕರಿಗೆ ಬರೆ ಎಳೆಯೋ ಹಕ್ಕು ಬೇಕಲ್ವಾ ಅಂತ ಹೇಳಿ ನಗ್ತಾನೆ. ಬಹಳ ಹಿಂಸೆ ಅನುಭವಿಸ್ಬಿಟ್ಟಿದ್ದೀರ ಮೆನ್ನ ಅವರೇ ಅಂತ ಮೆನೆಪ್ಟ ಹೇಳ್ತಾನೆ. ಅಯ್ಯೋ, ನೀವು ಸಹಿಸಿದ ಹೆಚ್ಚೋ ನನ್ನದು ಹೆಚ್ಚೋ ಅಂತ ಹೇಳ್ಕೊಂಡು ಅವನು ಕುಪ್ಪಳಿಸ್ಕೊಂಡು ಮೆನೆಪ್ಟಾಗೆ ಒಂದು ಸುತ್ತು ಬರ್ತಾನೆ. ಕತ್ಲಲ್ಲೂ ಇಲ್ಲ ಹಗಲಲ್ಲೂ ಇಲ್ಲ, ನೀರಾನೆ ತೊಗಲಿನ ಚಾವಟಿಲ್ಲಿ ನಿಮಗೆ ಹೇಗೆ ಬಾರಿಸ್ದೆ ಅಂತ ಬಕ್ಕಿಲ ಬಡಾಯಿ ಕೊಚ್ಕೊಳ್ತಾ ಇದ್ನಂತೆ. ನಿಮ್ಮದು ಕಣ್ಣೀರು ಒರೆಸೋ ಕೈ, ಚಾಟಿ ಕಾಯಿಗಳು ಬರೀ ಸ್ಪರ್ಶಕ್ಕೇನೆ ಮಾಯ ಆಗಿವೆ ಅಂತೇಳಿ ಹೇಳ್ತಾನೆ. ಅಂದ್ರೆ ನೀರಾನೆ ಪ್ರಾಂತ್ಯದಲ್ಲಿ ನಡೆದಂತಹ ದಂಗೆ, ಆ ದಂಗೆಗೆ ಮೂಲ ಕಾರಣ ಆದಂತಹ ಮೆನೆಪ್ಟ ಅವನಿಗೆ ತೆಹುಟಿ ಕೊಟ್ಟಿದ್ದಂತಹ ಶಿಕ್ಷೆ, ಅಂದ್ರೆ ಬಕೀಲನಿಂದ ಚಡಿ ಏಟಿನ ಏಟುಗಳು, ಇವೆಲ್ಲವೂ ರಾಜಧಾನಿಯಲ್ಲಿ ಎಲ್ಲರಿಗೂ ಗೊತ್ತಾಗೋಗಿರುತ್ತೆ. ಅದೆಲ್ಲ ಗೊತ್ತಾಗಿದ್ದಿಂದಲೇ ಮೆನ್ನ ಹೇಳ್ತಾನೆ, ನೀವು ಅವತ್ತು ಅಂತಹ ಶಿಕ್ಷೆಯನ್ನ ಅನುಭವಿಸಿದ್ದೀರಾ, ಅದಕ್ಕಿಂತ ನಂದೇನು ಅಲ್ಲ ಅಂತೇಳಿ ಹೇಳ್ತಾನೆ. ಮರಗಳ ಹತ್ರ ಒಂದು ಕಾಂಡಕ್ಕೆ ಹೊರ ಕೂತ್ಕೊಂತಾನೆ ಮೆನ್ನ. ಚಿಕ್ಕ ಮಗುವಿನ ಹಾಗೆ ಪಾದಗಳನ್ನ ಗಾಳಿಲಿ ಜಾಡಿಸ್ತಾನೆ. ಆಮೇಲೆ ಹೇಳ್ತಾನೆ, ನೋಡಿ ಈಗ ನಾನೆಷ್ಟು ಸುಖವಾಗಿದ್ದೀನಿ ಗೊತ್ತಾ, ನದಿ ದಂಡೆಯಲ್ಲಿ ನಿಮ್ಮನ್ನೆಲ್ಲ ಅವತ್ತು ರಾತ್ರಿ ನೋಡಿದ್ನಲ್ಲ, ನಾನು ಆಮೇಲೆ ದಂಡೆ ಕಡೆ ಹೋಗ್ಲೇ ಇಲ್ಲ, ಜೊತೆಗೆ ಆ ಹಾಡು ನಾನು ತಿರುಗಿ ಹಾಡೂ ಇಲ್ಲ. ಆವತ್ತಿಂದ ನಿಮ್ ಜೊತೆ ನಾನು ನನ್ನ ಮನಸ್ಸಲ್ಲಿ ಮಾತಾಡ್ತಾನೆ ಇರ್ತೀನಲ್ವಾ, ಹಂಗಾಗಿ ನಾನು ಒಬ್ಬಂಟಿ ಅಂತ ನನಗೆ ಅನ್ಸೋದೇ ಇಲ್ಲ. ಇರೋದನ್ನೆಲ್ಲ ತೊಡೆದು ಹಾಕ್ಬಿಟ್ಟು ಹೊಸದಾಗಿ ಸೃಷ್ಟಿ ಮಾಡೋ ರೋಮಾಂಚನ ಕತೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಿಮ್ಮ ಬಂಡಾಯದ ವಿಷಯ ಕೇಳಿದಾಗ ಏ ಇದೆಲ್ಲ ಹಂಗಾಗಕ್ಕೆ ಸಾಧ್ಯನೇ ಇಲ್ಲ, ಇವರೆಲ್ಲ ಕಟ್ಟುಕತೆ ಹೇಳ್ತಾ ಇದ್ದಾರೆ, ಯಾವುದೋ ಉದ್ದೇಶಕ್ಕೋಸ್ಕರ ಹುಟ್ಟಿಸಿದ್ದಾರೆ, ನಿಜವಾದ್ದೇ ಆಗಿದ್ರೆ ಚಚ್ಚಿ ಸಾಯಿಸ್ಬಿಡ್ತಿದ್ರಲ್ವಾ ಅಂತ ಎಲ್ಲ ಅನ್ಕೊಂಡಿದ್ದೆ. ಆದ್ರೆ ಆಮೇಲೆ ನಿಮ್ಮನ್ನ ನೋಡಿದ್ನಲ್ಲ, ಅಂದ್ರೆ ಆ ಕಥೆಯ ನಾಯಕ, ಕಥಾನಾಯಕ ನೀವು ಜೀವಂತವಾಗಿ ನಿಮ್ಮನ್ನ ನೋಡಿದಾಗ ಎಲ್ಲ ಬದುಕು ಅಸಹ್ಯ ಅಲ್ಲ ಅಂತ ಅನ್ನಿಸ್ಬಿಡ್ತು. ನೀಲ ನದಿಯ ಆಳನು ಕೂಡ ಪ್ರಿಯನೇ ಆಯ್ತು, ಬದುಕೋ ಆಸೆ ಕೂಡ ನನ್ನಲ್ಲಿ ಹುಟ್ಕೊಂತು. ನಿನ್ನೆ ನಮ್ಮ ಮುಖ್ಯ ಇನೇನಿ ಕೂಡ ಅಂದ್ರು, ಒಂದಿಷ್ಟು ಕಸ ಇಲ್ದ ಹಾಗೆ ಗುಡಿಸ್ತೀಯಲ್ಲ, ಆಶ್ಚರ್ಯ ಅಂದ್ರು. ನಾನೀಗ ಸತ್ತಿರೋ ಕಡ್ಡಿ ಎಲ್ಲ ಜೀವಂತ ಪೊರಕೆ, ಅವ್ರಿಗೆ ಅದೆಲ್ಲ ಹೆಂಗ್ ಗೊತ್ತಾಗುತ್ತೆ ಅಂಥೇಳಿ ಮೆನ್ನ ಹೇಳ್ತಾನೆ. ಅಂದ್ರೆ ಇವರ ಭೇಟಿ ಆದ್ಮೇಲೆ ಅವನಲ್ಲೂ ಕೂಡ ಹೊಸ ಆಸೆಯ ಚಿಗುರು ಮನಸ್ಸಿನಲ್ಲಿ ಹುಟ್ಕೊಂಡಿರುತ್ತೆ. ಅಂತಹ ಕಷ್ಟದ ದಿನಗಳನ್ನು ಎದುರಿಸಿ ಬಂದಂತಹ ಮೆನಪ್ಟಾನನ್ನ ನೋಡಿ ಇವನಿಗೆ ತನ್ನ ಕಷ್ಟ ಏನು ಅಲ್ಲ. ಏಕೆಂದ್ರೆ ಆಗಿನ ಕಾಲದಲ್ಲಿ ಆ ವ್ಯವಸ್ಥೆನಲ್ಲಿ ಪೆರೋಗ ಎದುರಾಗಿ ನಿಂತ್ಕೊಂಡು ಮಾತಾಡೋದು ತುಂಬಾ ಕಷ್ಟನೇ ಇತ್ತು. ಅಂಥದ್ರಲ್ಲಿ ಅದನ್ನೆಲ್ಲ ಎದುರಿಸಿರೋದು ಅಲ್ಲದೆ ಈಗ ಎದುರುಗಡೆನೆ ಬಂದು ಪೆರೋನನ್ನ ನೋಡ್ಲಿಕ್ಕೂ ಕೂಡ ಇವನು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಮೆನ್ನಾಗೆ ಮನಸ್ಸಿನಲ್ಲಿ ಅನ್ಸಿರುತ್ತೆ. ಹಾಗಾಗಿ ಅವನು ಕೂಡ ತನ್ನ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿ ಆ ಇನೇನಿಯಿಂದ ಭೇಷ್ ಅನ್ನಿಸ್ಕೊಂಡಿರ್ತಾನೆ.
ಇನ್ನೂ ಅಷ್ಟು ಕೇಳೋ ಆಸೆ ಮೆನಪ್ಟಾಗತ್ತೆ. ಆದ್ರೆ ಮೆನ್ನ ಏನು ಮಾತಾಡದೆ ಸುಮ್ಮನಾಗ್ತಾನೆ, ಕಣ್ಣುಗಳನ್ನ ಮುಚ್ಕೊಳ್ತಾನೆ. ಅವನ ಕಣ್ಣಿಂದ ಕಣ್ಣೀರ್ ಹನಿಗಳು ತೊಟ್ಟಿಡಕ್ಕೆ ಶುರುವಾಗುತ್ತೆ. ಕಣ್ಣು ತೆರೀತಾನೆ, ಬಾಯಿ ಅಗಲಿಸಿ ನಗುತ್ತಾನೆ. ಪಾಪ ಅವನ ಬಾಯಲ್ಲಿ ಮೇಲಿನ ಎರಡು ಹಲ್ಲುಗಳು ಇರೋದಿಲ್ಲ, ಅಂದ್ರೆ ಇಲ್ಲದೆ ಇರೋ ಹಂಗೆ ಹೊಡೆದು ಅವನ ಬಾಯಲ್ಲಿದ್ದ ಹಲ್ಲುಗಳನ್ನ ಉದುರಿಸಿರ್ತಾರೆ. ಭಟ ಮೆನಪ್ಟಾನ ಮುಖವನ್ನ ನೋಡ್ತಾನೆ. ಮೆನ್ನನ ಮಾತುಗಳ ಪೂರ್ಣ ಅರ್ಥ ಗ್ರಹಿಸಕ್ಕೆ ತಾನು ಅಸಮರ್ಥ ಅಂತ ಅವನು ಹೇಳಿದಾಗ ಅನ್ಸುತ್ತೆ. ಉಪಯುಕ್ತವಾದದ್ದು ಇನ್ನೇನಾದ್ರೂ ಮಾತಾಡೋಣವಾ ಅಂತ ಅನ್ಸಿ ಭಟ ಕೇಳ್ತಾನೆ, ನಿಮಗೆ ಜನನ ಫಲ ಹೇಳಕ್ಕೆ ಬರುತ್ತಾ ಅಂದಾಗ, ಅಯ್ಯೇ ಬರದೇ ಏನಪ್ಪ, ಜನನ ಫಲ, ಕನಸಿನ ಅರ್ಥದ ವಿವರಣೆ, ಮಂತ್ರ, ಮಾಯೆ, ಆರ್ತರನ್ನ ಸಾಂತ್ವನ ಪಡಿಸೋ ಈ ವಿದ್ಯೆ ಎಲ್ಲವನ್ನೂ ಕಲ್ತ್ಕೊಂಡಿದ್ದೀನಿ ನಾನು. ಯಾವನೋ ಬುದ್ಧಿವಂತ, ಅದೇ ಆ ತೊತ್ತಂತಾರಲ್ಲ, ಅಂದ್ರೆ ಆ ತೊತ್ತು ದೇವರು ಅಂತಾರೆ ನೋಡ್ರಿ, ಅವನು ಇಂಥದ್ದು ಹೀಗೆ ಅಂತ ಅನ್ನಂತೆ ನಾವು ಅದನ್ನ ಪುನರುಚ್ಚರಿಸ್ತೀವಿ, ಲಂಗು ಲಗಾಮಿಲ್ದೆ ಮನಸ್ಸಿಗೆ ಬಂದಂಗೆ ಬುರುಡೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಮೆನ್ನ ನಗುತ್ತಾನೆ. ತಾನು ಮಾಡಿದ ಪ್ರಸ್ತಾಪ ಅನುಚಿತ ಆಯ್ತಾ, ಇವನಿಗೇನು ಹೇಳಕ್ ಬರಲ್ವಾ ಅಂತ ಕೂಡ ಭಟಾಗ ಅನ್ಸಕ್ ಶುರುವಾಗುತ್ತೆ. ಆದ್ರೆ ಹೇಗೂ ಹೆಜ್ಜೆ ಇಟ್ಟಿದ್ದಾಗಿದೆ ಅಂದ್ರೆ ಕೇಳೇ ಬಿಡೋಣ ಅಂತ ಅನ್ಕೊಂಡು ಅವನು ಹೇಳ್ತಾನೆ, ನಾನು ಹುಟ್ಟಿದ್ದು ಪಾವೋಪಿ ಮಾಸದ ಆರನೇ ದಿನ ಅಂತೇಳಿ ಹೇಳ್ತಾನೆ. ಅಂದ್ರೆ ನಮ್ಮಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ವೈಶಾಖ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತೀವಲ್ಲ, ಆ ಥರ ಅಲ್ಲಿಯ ತಿಂಗಳುಗಳಲ್ಲಿ ಪಾವೋಪಿ ಅನ್ನೋದು ಕೂಡ ಒಂದು ಮಾಸ, ಅಂದ್ರೆ ಒಂದು ಮಂತ್ ಅದು. ಆ ಮಂತಲ್ಲಿ ಆರನೇ ದಿವಸ ನಾನು ಹುಟ್ಟಿದ್ದು ಅಂತೇಳಿ ಹೇಳಿದಾಗ ಮೆನ್ನ ಹೇಳ್ತಾನೆ, ಪಾವೋಪಿ ಆರು ಅಂದ್ರೆ ಅದ್ಭುತವಾದದ್ದು. ಪ್ರಾಚೀನರ ಜ್ಞಾನದ ಪ್ರಕಾರ ಈ ದಿನ ಹುಟ್ಟಿದವರು ಕುಡಿದು ಕುಡಿದು ಸಾಯ್ತಾರೆ ಅಂತ ಹೇಳಿದಾಗ ಮೆನಪ್ಟ ನಗು ಬರುತ್ತೆ ಅವನಿಗೆ. ಹೇಳ್ತಾನೆ, ಓ ನೀನು ಹೇಳಿದ್ದು ಸತ್ಯಕ್ಕೆ ಬಹಳ ದೂರನೇ ಏನೂ ಇಲ್ಲ, ನಮ್ಮ ಭಟ ಬೇಕಾದಷ್ಟು ಕುಡಿತಾನೆ ಅಂತೇಳಿ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ನನ್ನ ಹದಿನಾರನೇ ವರ್ಷದಲ್ಲಿ ಒಬ್ಬ ದೇವಸೇವಕ ಹೀಗೆ ಭವಿಷ್ಯ ಹೇಳಿದ್ರು, ಒಂದು ಗುಟುಕು ಜಾಸ್ತಿ ಕುಡಿದು ನೋಡೇ ಬಿಡೋಣ ಅಂತ ಅವತ್ತಿಂದ ಕುಡಿತಾನೆ ಇದ್ದೀನಿ, ನಾನಿನ್ನೂ ಸತ್ತಿಲ್ಲ ಅಂತ ಭಟ ಗೊಳ್ಳಂತ ನಗ್ತಾನೆ. ಆ ನಂತರ ಮೆನ್ನ ಹೇಳ್ತಾನೆ, ನಾನು ಹುಟ್ಟಿದ್ದು ತೊತ್ತು ತಿಂಗಳ ಇಪ್ಪತ್ತ್ ಮೂರನೇ ದಿವಸ, ನಮ್ಮಪ್ಪ ಸ್ವಂತ ದೇವಸೇವಕನೇ ಆಗಿದ್ರು, ಈ ಮಗುಗೆ ಅಲ್ಪಾಯಸ್ಸು, ಬಹಳ ದಿನ ಇರೋದಿಲ್ಲ ಅಂತ ಹೇಳಿ ಅವನು ತಲೆ ಕೆರ್ಕೊಂಡಂತೆ. ಆದ್ರೆ ನೋಡಿ, ನಂಗೆ ಸಾವೇ ಬರ್ಲಿಲ್ಲ, ಅವನಿಗೆ ಬಂತು, ಒಂದೇ ತಿಂಗಳಲ್ಲಿ ಅವನು ಸತ್ತೋಗ್ಬಿಟ್ಟ, ಹಾಗಾಗಿ ನಾನು ನಮ್ಮ ಅಪ್ಪನ ನೋಡೇ ಇಲ್ಲ ಅಂತ ಹೇಳ್ಬಿಟ್ಟು ಮೆನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡೆ ನಗುತ್ತಾನೆ, ಹೇಳ್ತಾ ಇರ್ತಾನೆ. ಮೆನಪ್ಟ ಅನ್ನ ನಿಮ್ ಜನ್ಮದಿನ ಹೇಳಿ ಅಂದಾಗ ಮೆನಪ್ಟ ಹೇಳ್ತಾನೆ, ಚೋಯಾಕಲೆ ಇಪ್ಪತ್ತು, ಚೋಯಾಕಲೆ ತಿಂಗಳಲ್ಲಿ ಇಪ್ಪತ್ತನೇ ದಿವಸ ನಾನು ಹುಟ್ಟಿರೋದು, ನಾನು ಕುರುಡ ಆಗ್ತೀನಿ ಅಂತ ಆಗ ಅಲ್ಲಿದ್ದ ದೇವಸೇವಕರು ಹೇಳಿದ್ರಂತೆ ಅಂತ ಹೇಳ್ಬಿಟ್ಟು ಮೆನಪ್ಟ ಹೇಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ಹೌದು, ಜನನ ಫಲದ ಪ್ರಕಾರ ಆದ್ರೆ ಯಾರಿಗೂ ಇಲ್ಲದ ದೃಷ್ಟಿ ಸಾಮರ್ಥ್ಯ ನಿಮಗಿದೆ. ನೀರಾನೆ ಪ್ರಾಂತ್ಯದಲ್ಲಿ ಈ ಹೊತ್ತಲ್ಲಿ ಯಾರ್ಯಾರು ಏನ್ ಮಾಡ್ತಿದ್ದಾರೆ ಅನ್ನೋದು ನಿಮ್ಗೆ ಇಲ್ಲಿಂದಲೇ ಗೊತ್ತಾಗತ್ತಲ್ವಾ ಅಂದಾಗ ಮೆನಪ್ಟ ನಸು ನಗ್ತಾನೆ. ಅಂದ್ರೆ ಈ ಹುಟ್ಟಿದ ತಿಂಗಳನ್ನ ನೋಡ್ಕೊಂಡು ಭವಿಷ್ಯ ಹೇಳೋದು ಇದೆಲ್ಲ ಯಾವುದು ನಿಜವೇ ಅಲ್ಲ, ಒಬ್ಬರದಾದ್ರೂ ಕೂಡ ಸರಿಯಾಗಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವರವರೇ ಮಾತಾಡ್ಕೊಂಡು ನಗುತ್ತಾರೆ. ಬೆಕ್ ಮತ್ತು ಔಟ್ ಇವರು ಕೂಡ ಜೊತೆಗೆ ಉಳಿದ ಅಂಬಿಗರು ಕೂಡ ತಮ್ಮ ತಮ್ಮ ಜನನದ ಫಲ ಕೇಳಬೇಕು ಅಂತ ಅನ್ಕೊಂತಾರೆ. ಆದ್ರೆ ಮೆನ್ನನ ಈ ಮಾತಿನ ವೈಖರಿ ನೋಡ್ಬಿಟ್ಟು ಅಯ್ಯೋ ಇವನೇನು ಹೇಳಲಾರ ಅನ್ಕೊಂಡವರು ತೆಪ್ಪಗಾಗ್ತಾರೆ. ನಾಯಕನ ಕನಸಿನ ಬಗ್ಗೆ ಕೇಳೋಣವಾ ಅಂತ ಯೋಚನೆ ಮಾಡ್ತಿದ್ದ ಭಟ ಕೂಡ ಸುಮ್ಮನಾಗ್ತಾನೆ. ಇವರೆಲ್ಲರೂ ವೃತ್ತಾಕಾರವಾಗಿ ಕೂತ್ಕೊಂಡಿರ್ತಾರೆ. ಇವರನ್ನೆಲ್ಲ ಮೆನ್ನ ನೋಡ್ತಾನೆ. ಆಮೇಲೆ ಹೇಳ್ತಾನೆ, ನೋಡಿ, ಜ್ಞಾನ ಮತ್ತು ಅಜ್ಞಾನ ಇವಕ್ಕೆ ಯಾವಾಗ್ಲೂ ಜಗಳ ಇರುತ್ತೆ. ಅರಿವಿನ ಬೆಳಕನ್ನು ಮನುಷ್ಯ ನೋಡ್ದಾಗಿಂದ ಇದು ನಡೆದಿದೆ ಅಂತ ಕಾಣುತ್ತೆ. ವಿದ್ಯಾದೇವತೆ ತೊತ್ ಅಂದ್ರೆ ನಮ್ಮಲ್ಲಿ ಸರಸ್ವತಿ ಇದ್ದಾಗೆ ಆ ತೊತ್ ಲಿಪಿಯನ್ನೇನೋ ಕಂಡು ಹಿಡ್ದ, ಆದ್ರೆ ಜನ ಅದನ್ನ ಒಪ್ಕೊಳ್ಳಿಲ್ಲ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ಬಿಟ್ಟು ಮೆನಪ್ಟ ಕೇಳ್ತಾನೆ. ಪೆಹೋ ಪೆರೋ ಅಹಮೋಸ್ ತುಂಬಾ ಒಳ್ಳೆಯವನು, ಅಂದ್ರೆ ಪೆರೋ ಅಹಮೋಸ್ ಅನ್ನೋ ಒಬ್ಬ ರಾಜ ತುಂಬಾ ಒಳ್ಳೆಯವನಿದ್ದ. ಆದ್ರೆ ಅವನಿಗೆ ಲಿಪಿ ಇಷ್ಟ ಇರಲಿಲ್ಲ. ಬರವಣಿಗೆ ನಾಗರಿಕತೆಯ ವೈರಿ ಅಂತ ಅವನಂತಿದ್ದ. ಇಷ್ಟರವರೆಗೂ ಮಕ್ಕಳು ಯುವಕರು ಶ್ರದ್ಧೆಯಿಂದ ಕಲಿತಿದ್ರು, ಕಲಿಸಿದ್ದನ್ನ ಕಷ್ಟಪಟ್ಟು ನೆನಪಲ್ಲೂ ಇಟ್ಕೊಳ್ತಿದ್ರು. ಬರವಣಿಗೆ ಬಂದ ಮೇಲೇನೆ ಅವ್ರ ಶಕ್ತಿ, ಜ್ಞಾಪಕ ಶಕ್ತಿ ಎಲ್ಲ ಮುಂಡಾಯ್ತು ಅಂತೇಳಿ ಅವನು ಗೋಗರ್ದ ಅಂತ ಮೆನ್ನ ಹೇಳ್ತಾನೆ. ಅವನ ಮಾತಿಗೆ ಭಟ ಮತ್ತು ಉಳಿದವರೆಲ್ಲರೂ ನಗುತ್ತಾರೆ. ಆಗ ಮೆನಪ್ಟ ಹೇಳ್ತಾನೆ, ನಮ್ಮಲ್ಲಿ ಅಕ್ಷರಾಭ್ಯಾಸ ಈಗ ತಾನೇ ಶುರುವಾಗಿದೆ, ಚಿಕ್ಕವರ ಜ್ಞಾಪಕ ಶಕ್ತಿ ಮಾಯ ಆಗೋಕೆ ಎಷ್ಟು ಕಾಲ ಬೇಕೋ ನೋಡ್ಬೇಕು ಅಂತ ಹೇಳಿದಾಗ, ನಿಮ್ಮ ಜ್ಞಾಪಕ ಶಕ್ತಿ ಮಂದ ಆಗಿದ್ಯಾ ಮೆನ್ನ ಅಂತ ಮೆನಪ್ಟ ಕೇಳ್ತಾನೆ. ಹಾ, ಮಹಾ ಅರ್ಚಕ ಬರ ಎಳೆದ ಮೇಲೆ ಅದು ವಿಪರೀತ ಚುರುಕಾಗ್ಬಿಟ್ಟಿದೆ. ಬಾಲ್ಯದ ಕಹಿ ನೆನಪುಗಳನ್ನ ಮರೆಯೋಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಆಗ್ತಾ ಇಲ್ಲ. ನೆನಪಿನ ಗವಿಯಲ್ಲಿ ಆಳಕ್ಕೆ ಅದುಮದಷ್ಟು ನೆನಪುಗಳು ಹೊರಗಡೆಗೆ ಬರುತ್ತವೆ. ಈ ಮನುಷ್ಯ ವಿಚಿತ್ರ ಪ್ರಾಣಿ ನೋಡಿ, ಒಳ್ಳೇದು ಮಾಡಬಲ್ಲ, ಕೆಟ್ಟದು ಮಾಡಬಲ್ಲ. ಅದು ಇದು ಯೋಚನೆ ಮಾಡ್ತಾ ಇರ್ತೀನಿ. ವಿಚಾರಗಳು ಸಿಕ್ಕು ಗಂಟಾದಾಗ ತಲೆ ಬಿಸಿ ಆಗತ್ತೆ, ಸಹಸ್ರ ಹೋಳಾಗತ್ತೇನೋ ನನ್ನ ಮೆದುಳು ಅನ್ನೋ ಹಾಗೆ ತಲೆನೋವು ಬರೋಕ್ಕೆ ಶುರು ಆಗ್ಬಿಡುತ್ತೆ. ಇನ್ನು ನೀರಾನೆ ಪ್ರಾಂತ್ಯದಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದೀರಾ. ನಮ್ಮ ಸಮಾಜದ ದೃಷ್ಟಿಯಲ್ಲಿ ವಿದ್ಯಾಭ್ಯಾಸದ ಗುರಿಗಳು ಅಂದ್ರೆ ಮೂರು. ಅದೇನು? ಆಸ್ಥಾನದಲ್ಲಿ ಉನ್ನತ ಪದವಿಗೆ ಹತ್ತೋದು, ಎರಡನೇದು ಯಶಸ್ಸು ಗಳಿಸೋದು, ಮೂರನೇದು ವಿಸ್ತಾರವಾದ ಭೂಮಿಗೂ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂತಹ ರಾಸುಗಳಿಗೆ ಅಂದ್ರೆ ದನಕರುಗಳಿಗೆ ಒಡೆಯ ಆಗೋದು. ಇನ್ನು ಇನ್ನೊಂದು ವಿಚಾರ ಏನು ಅಂತಂದ್ರೆ ಭವ್ಯ ಗೋರಿಯಲ್ಲಿ ಅಂತಿಮ ವಿಶ್ರಾಂತಿ ಪಡೆಯೋದು, ಅಂದ್ರೆ ಸಾಯೋದು ಅಂತ ಹೇಳ್ಬಿಟ್ಟು. ನೀರಾನೆ ಪ್ರಾಂತ್ಯದ ಸಮಾಜಕ್ಕೆ ಈ ಗುರಿಗಳು ಸರಿ ಹೋಗುತ್ತೆ ಅನ್ಸುತ್ತೆ ಅಲ್ವಾ ಅಣ್ಣ ಅಂತ ಮೆನ್ನ ಹೇಳ್ತಾನೆ. ಇಲ್ಲ, ಹೊಸ ಸಮಾಜ ಹೊಸ ಧ್ಯೇಯಗಳನ್ನ ರೂಪಿಸ್ಕೋಬೇಕು ನಾವು ಅಂತ ಮೆನಪ್ಟ ಹೇಳ್ತಾನೆ.
ಹಳೆದು ಹೊಸದು, ಯಾವುದು ಎಷ್ಟರವರೆಗೂ ಹಳೆದು, ಹೊಸದು ಅನ್ನೋದು ಯಾವುದಕ್ಕೆ, ಎಲ್ಲಿಂದ, ಇದೆಲ್ಲ ಇತ್ಯರ್ಥ ಆಗ್ಬೇಕಾಗಿರೋ ಸಂಗತಿ ಅಂತ ಮೆನ್ನ ಹೇಳ್ತಾನೆ. ಅಷ್ಟೊತ್ತಿಗೆ ಬಿಸಿಲು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಆ ರಾನಿಂದ ತಪ್ಪಿಸ್ಕೊಳ್ಳೋಕ್ಕೆ ಪಕ್ಷಿಗಳು ತಾಳೆಗರಿಗಳ ಹತ್ರ ಹತ್ರ ಬಂದು ಕೂತ್ಕೊಂತಾ ಇರುತ್ತವೆ. ಬೆಳ್ಳಕ್ಕಿಯ ಹಿಂಡು ಕೂಡ ಉದ್ಯಾನದ ಕೊಳದ ಹತ್ರದಿಂದ ದೂರ ಕೊಡೋ ಹಾಗೆ ವಿಕಾರವಾಗಿ ಸದ್ದು ಮಾಡಿಕೊಂಡು ಅಲ್ಲಿದ್ದ ಒಂದು ಬಂಡೆ ಮೇಲೆ ಹತ್ತುತ್ತೆ, ಮತ್ತೆ ಕೆಳಗಡೆ ಇಳಿಯುತ್ತೆ. ಸುತ್ತ ಇದ್ದ ಈ ಗಂಭೀರತೆಯನ್ನು ನೋಡಿ ಮೆನ್ನ ಹೇಳ್ತಾನೆ, ನೋಡಿ, ದೇವಮಂದಿರದಲ್ಲಿ ತಿಂದು ತೇಗಿ ಸೋಮಾರಿಯಾಗಿ ಬಿದ್ದಿರೋ ಅರ್ಚಕಶಾಹಿ ಇರೋ ತನಕ ಮನುಷ್ಯರು ಎಷ್ಟು ಲಿಪಿ ಉರುಳಿ ಲಿಪಿ ಸುರುಳಿ ಓದಿದ್ರು ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಎಷ್ಟು ಸಲ ಸ್ನಾನ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಎಷ್ಟು ಸಲ ಸುಗಂಧ ದ್ರವ್ಯ ಪೂಜಿಸ್ ಪೂಜಿಸ್ಕೊಂಡ್ರು ಕೂಡ ಲಾಭ ಇಲ್ಲ ಅಂತಾನೆ. ಅಂದ್ರೆ ವಿದ್ಯೆಗೆ ಇರೋ ಒಂದು ಮಹತ್ವವನ್ನ ಮೆನ್ನ ತಿಳ್ಕೊಂಡಿರ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.